ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಉದ್ದಿನ ಕಾಳಿತ್ತು, ಸರಿ ಒಂದ್ಸಲಿ ವಡೆ ಟ್ರೈ ಮಾಡುವ ಅಂತ ಮಾಡ್ತಾಯಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ವಡೆ ಮಾಡ್ತಾ ಇರೋದು. ಇದು ಉದ್ದಿನ ವಡೆನ ನಾನು ತಿಂದಿರೋದು, ಪ್ಲಸ್ ನೋಡಿದ್ದೀನೋ ಬಿಟ್ಟಿದ್ದೀನೋ ಏನೋ ನೆನಪೇ ಇಲ್ಲ. ಒಟ್ಟಿನಲ್ಲಿ ಬಾಯಿಗೆ ಸಿಕ್ಕಿರೋದು, ನಾನು ತಿನ್ಬೇಕಾದ್ರೆ ಬಾಯಿಗೆ ಸಿಕ್ಕಿದ್ದು. ಒಳ್ಳೆ ಬೋಂಡಕ್ಕೆ ಬೋಂಡ ಥರ ಮಾಡೋಣ ಅಂತ ಅಷ್ಟೇ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಮೆಣಸು ಕುಟ್ಕೊಂಡಿದ್ದೀನಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಶುಂಠಿ. ಓಕೆನಾ? ಇಷ್ಟೇ. ತೆಂಗಿನಕಾಯಿ ಬೇಕಿತ್ತು, ಆದರೆ ತೆಂಗಿನಕಾಯಿ ಈಗಿಲ್ಲ. ಐ ತರೋರು ಯಾರು? ಸಾಕು, ಇಷ್ಟೇ ಸಾಕಲ್ವಾ? ಕಾಯಿ ಬೇಕೇ ಬೇಕಂತ ರೋಸ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಷ್ಟೇ. ಸರಿ, ಈಗ ಇದನ್ನು ರುಬ್ಕೊಳ್ಳೋಣ. ಈಗ ಹ್ಞೂ ಒಂದು ಮೂರು ಸ್ಪೂನ್ ಆದಷ್ಟು ನೀರು ಹಾಕಿದ್ದೀನಿ. ನೋಡೋಣ, ರುಬ್ಬೋಣ, ಚೆನ್ನಾಗಿ ಪೀಸ್ ಮಾಡೋಣ. ಈ ರೀತಿ ರುಬ್ಕೊಂಡಿದ್ದೀನಿ, ಈ ರೀತಿ. ಈಗ ಇಷ್ಟೆಲ್ಲ ಹಾಕ್ಕೊತೀನಿ. ಮತ್ತು ಸಾಲ್ಟ್ ಹಾಕ್ಕೊತೀನಿ, ಇಷ್ಟು ಬೇಕು ಇರಲಿ, ಒಂದು ಸ್ಪೂನ್. ಈಗ ಚೆನ್ನಾಗಿ ಕಲಿಸ್ತೀನಿ. ಕಲಸಿಕ್ಕಿದಾಯಿತು. ಒಂದು ಹದಿನೈದು ನಿಮಿಷ ಮುಚ್ಚೋಣ. ಓಕೆ ಅಲ್ವಾ? ಹಿಂಗೇನಾ? ನೀವೆಲ್ಲರೂ ಹೆಂಗೆ ಮಾಡ್ತೀರಾ ಸ್ವಲ್ಪ ಹೇಳ್ಕೊಡಿ ನನಗೂ ಮಾಡುವ. ಈಗ ನೆನ್ಸಿಕ್ಕಿರೋದು ಫಸ್ಟು ಏನು ಮಾಡಬೇಕು, ಇರಿ ಸ್ವಲ್ಪ ನೀರು ಹಚ್ಚಕ್ಕೋತೀನಿ ಕೈಗೆ, ಅಂಟಂಟಾಗ್ತಾಯಿದೆ. ಎಣ್ಣೆ ಕಾದಿದೆ. ಒಂದು ವಡೆ ಗೋವಿಂದ ಆಯಿತು. ಹಾಂ, ತೂತೊಡೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹೆಂಗಿದೆಯೋ ಏನು ಕತೆನೋ ಗೊತ್ತಿಲ್ಲ. ಎಲ್ಲಿ ಬಡ್ಡನ್ ಬಿಡುತ್ತೋ ಅಂತ ಭಯ ಅಷ್ಟೆ.
ನೋಡಿ, ತೂತೊಡೆನ ಇದು. ಹಾಂ, ಇದು ಒಂದು ಸ್ವಲ್ಪ ಹೇಳ್ಬೋದು ತೂತೊಡೆ ಅಂತ ಅಲ್ವಾ? ಏ ತಿಂದು ನೋಡಿದಾಗ ಗೊತ್ತಾಗುತ್ತೆ ಅಲ್ವಾ ಹೇಗಿದೆ ಅಂತ. ಇದು ಚೆನ್ನಾಗಿ ಬಂದೈತೆ, ಮುದ್ದಾಗಿದೆ. ಅವಳಿ ಜವಳಿ ಮಕ್ಕಳು ಇದ್ದಂಗವೆ, ಅವಳಿ ಜವಳಿ ಮಕ್ಕಳು ನೋಡಿ. ಇದು ಚೆನ್ನಾಗೈತೆ. ಇದಂತೂ ಬರಲೇ ಇಲ್ಲ ಬಿಡಿ. ಏ ಫಸ್ಟ್ ಟೈಮ್ ಅಪ್ಪ ಮಾಡ್ತಾರದು. ನಾನು ಅವಲೇ ಹೇಳ್ದಂಗೆ ಹೆಂಗೆ ನೀವು ಹೆಂಗೆ ಮಾಡ್ತೀರಾ ಅದನ್ನು ಹೇಳಿ. ಓಕೆ ನೋಡಿ, ಇದು ಒಂದು ಹೋಯ್ತು ಇದು. ಮತ್ತು ಇನ್ನೊಂದು ಒಬ್ಬೆ ಹಾಕಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ತಿಂದು ನೋಡಿದೆ, ಟೇಸ್ಟ್ ಮಾಡಿದೆ, ಉಪ್ಪು ಕಮ್ಮಿ ಇತ್ತು, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಈಗ ಇದಕ್ಕೆ ಸಾಲ್ಟ್ ಹಾಕಿದ್ದೀನಿ. ಹೇಗಿದೆ ನೋಡಿ, ಇದು ತಿನ್ ತಿಂದು ನೋಡಿದ್ದಕ್ಕೆ. ಏ ನಿಜ ಕ್ರಿಸ್ಪಿ ಇದ್ದಂಗೈತೆ, ಕ್ರಿಸ್ಪಿ, ಗಟ್ಟಿ ಇಲ್ಲ. ಓಕೆ, ಹ್ಞೂ ಗರಂ ಗರಂ ಅಂತಿದೆ. ಅದೇ ಉಪ್ಪು ಕಮ್ಮಿ, ಅದಕ್ಕೆ ಇದು ಗೊತ್ತಿಲ್ಲದೇನೆ ಹಾಕ್ಬಿಟ್ಟೆ. ಇದು ಕರೆಕ್ಟಾಗಿ ಬರುತ್ತೆ. ಎಷ್ಟು ಉಪ್ಪು ಇಲ್ಲದೆ ಇರೋದು, ಈಗ ತೆಗ್ದಿರೋದು. ಹಾರದ ಮೇಲೆ ಗಟ್ಟಿ ಆಗ್ಬಿಡುತ್ತಾ ಹಿಂಗೋ ಏನೋ ಗೊತ್ತಿಲ್ವಲ್ಲ. ನೋಡಿ, ಕ್ರಿಸ್ಪಿ ಆಗಿದೆ ನೋಡಿ. ಸೌಂಡ್ ಬರ್ತಾ ಇದೆಯಾ ನೋಡಿ. ಏಯ್ ಸಖತ್ತಾಗಿ ಬಂದೈತಮ್ಮ ನೋಡಿ, ಕ್ರಿಸ್ಪಿ ನೋಡಿ. ಇದೊಂದು ತೆಗಿತೀನಿ ನೋಡಿ, ನೋಡಿ ಕ್ರಿಸ್ಪಿ. ಮತ್ತು ಚೆನ್ನಾಗೂ ಬೆಂದಿದೆ. ಇದು ತಿನ್ನು ನೋಡ ಪಾಪ. ಹಾಂ, ಇನ್ನು ಮಿಕ್ಕಿರೋದನ್ನ ಬಿಸಿ ಬಿಸಿ ಮಾಡಿಕೊಡೋಣ ಅಂತ, ಯಾಕಂದರೆ ಆರಿದ್ಮೇಲೆ ಗಟ್ಟಿ ಆಗಿಬಿಟ್ರೆ ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ಇಷ್ಟು ಸಾಕು. ಆಮೇಲೆ ಎಲ್ಲರೂ ಬಂದಾಗ ಊಟಕ್ಕೆ ಹಿಂಗೆ ಹಿಂಗೆ ಬಿಸಿ ಬಿಸಿ ಕೊಡ್ತೀನಿ. ಉಪ್ಪು ಕರೆಕ್ಟಾಗಿದೆ ಇವಾಗ ಮಾತ್ರ ಸಕ್ಕದಾಗೆ.
ಚೆನ್ನಾಗಿದೆ. Thank you so much. ಅಂತೂ ಇಂತೂ ನಾನು uddinavada ಮಾಡಿದೆ, ತೂತೊಡೆ ನಾನು ಮಾಡಿದ್ದೀನಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಅದನ್ನು ಮಿಕ್ಸ್ ಮಾಡ್ಕೊತೀನಿ, ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ.